ತಮ್ಮ ಜನ್ಮದಿನದ ಸಂಭ್ರಮದ ಅಂಗವಾಗಿ ಅಭಿಮಾನಿಗಳ ಬಳಗದ ವತಿಯಿಂದ ವಿವಿಧ ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಬಸರಾಳು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಮಹಾಲಿಂಗೇಗೌಡ ಮುದ್ದನಘಟ್ಟ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಕ್ಟೋಬರ್ 19ರ ಭಾನುವಾರ ಬೆಳಗ್ಗೆ 11 ಗಂಟೆಯಿಂದ ನಗರದ BR Ambedkar ಭವನದಲ್ಲಿ MR groups, Shrimati Tayamma Ramegowda charitable trust ಹಾಗೂ ಅಭಿಮಾನಿಗಳ ಬಳಗದ ವತಿಯಿಂದ ಕಾರ್ಯಕ್ರಮ ರೂಪಿಸಲಾಗಿದೆ ಅಂತ ಹೇಳಿದರು. ಆದಿಚುಂಚನಗಿರಿ ಪೀಠಾಧಿಪತಿಗಳಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಅನೇಕ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡುವರು ಅಂತ ಅವರು ಹೇಳಿದರು. ಸಮಾರಂಭದಲ್ಲಿ ಸಮಾಜದ ಗುರುಗಳಿಗೆ ಗುರುವಂದನೆ ಮತ್ತು ನಾಡಿನ ಗಣ್ಯರಿಗೆ ಅಭಿನಂದನೆ, ಎಂಎಂ ಫೌಂಡೇಶನ್ ಜೀವರತ್ನ ಸೇವೆಯಡಿ ಆಂಬ್ಯುಲೆನ್ಸ್ ವಾಹನ ಲೋಕಾರ್ಪಣೆ, ಭೈರವೈಕ್ಯ ಪರಮಪೂಜ್ಯ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿ ಸ್ಮರಣಾರ್ಥ ಕಲ್ಪವೃಕ್ಷ ಸೇವೆಯಡಿ ಜಿಲ್ಲೆಯ ರೈತರಿಗೆ 25,000 ತೆಂಗಿನ ಸಸಿಗಳ ವಿತರಣೆ ನಡೆಯಲಿದೆ ಅಂತ ಹೇಳಿದರು. ಇದೇ ರೀತಿ ಜಿಲ್ಲೆಯ 7 ತಾಲೂಕುಗಳ ಮಾದರಿ ರೈತರಿಗೆ ಮಾಜಿ ಪ್ರಧಾನಿ HD Deve Gowda ಉತ್ತಮ ರೈತ ಪ್ರಶಸ್ತಿ, ಪ್ರಧಾನ ಮಾಜಿ ಸೈನಿಕರಿಗೆ ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ಕಾಳಭೈರೇಗೌಡ ವೀರ ಪ್ರಶಸ್ತಿ, ಬೃಹತ್ ಉದ್ಯೋಗ ಮೇಳ, ಆರೋಗ್ಯ ತಪಾಸಣಾ ಶಿಬಿರ ಸೇರಿದಂತೆ 10 ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಅವರು ಹೇಳಿದರು.
ಬಂಧುಗಳು, MR group of company, MR ಆಪ್ತ ಬಳಗ ಮತ್ತು ಅಭಿಮಾನಿಗಳ ಬಳಗ, ತಾರಾ ಕುಟುಂಬ ವರ್ಗ ಮತ್ತು MM foundation, Tayamma Ramegowda charitable trust ವತಿಯಿಂದ ನನ್ನ ಜನ್ಮದಿನವನ್ನು ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ, ಮೌಲ್ಯಾಧಾರಿತವಾಗಿ ಆಚರಣೆಯನ್ನು ಮಾಡಬೇಕು ಅಂತೇಳಿ ನಮ್ಮೆಲ್ಲ ಆತ್ಮೀಯ ಅಭಿಮಾನಿಗಳು ನಿರ್ಧಾರವನ್ನು ಮಾಡಿ ಈ ದಿನ ನಾಳೆ ಅಂಬೇಡ್ಕರ್ ಭವನದಲ್ಲಿ, ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ನಾಳೆ ಭಾನುವಾರದಂದು ಒಂದು ಬೃಹತ್ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಶೈಕ್ಷಣಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳು, ಹಾಗೇನೇ ಪರಮಪೂಜ್ಯ ಜಗದ್ಗುರು ಸಿದ್ಧಲಿಂಗ ಮಹಾಸ್ವಾಮೀಜಿಗಳು, ಪರಮಪೂಜ್ಯ ಜಗದ್ಗುರು ನಂಜಾವಧೂತ ಶ್ರೀಗಳು, ಪರಮಪೂಜ್ಯ ಜಗದ್ಗುರು ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳು, ಜೊತೆಗೆ ಸುತ್ತೂರು ದೇಶಿಕೇಂದ್ರಿ ಸ್ವಾಮೀಜಿಗಳು, ಜೊತೆಗೆ ನಾಡಿನ ಮತ್ತು ಬೇಬಿ ಶ್ರೀಗಳು, ಜೊತೆಗೆ ನಾಡಿನ ವಿವಿಧ ಸಮಾಜದ ಎಲ್ಲ ಪರಮಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ, ಜೊತೆಗೆ ಆಶೀರ್ವಚನವನ್ನು ಮಾಡಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ 10 ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಸಮಾಜದ ಗುರುಗಳಿಗೆ ಗುರುವಂದನೆ ಪೂಜೆ, ಜೊತೆಗೆ ನಾಡಿನ ಗಣ್ಯರಿಗೆ ಸಾಧಕರಿಗೆ ಅಭಿನಂದನೆ ಮತ್ತು ಸಮಾಜದ ತುರ್ತು ಆರೋಗ್ಯ ಸೇವೆಗೆ MM ಫೌಂಡೇಶನ್ ವತಿಯಿಂದ ಜೀವರಕ್ಷ ಸೇವೆಯಡಿ ಆಂಬುಲೆನ್ಸ್ ವಾಹನವನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದೇವೆ. ಈ ಕಾರ್ಯಕ್ರಮವನ್ನು ಪೂಜ್ಯ ಶ್ರೀ ನಿರ್ಮಲಾನಂದನ ಮಹಾಸ್ವಾಮೀಜಿಗಳು ನೆರವೇರಿಸಲಿದ್ದಾರೆ. ಜೊತೆಗೆ ಪರಿಸರ ಬ್ರಹ್ಮ ಪರಿಸರ ಪ್ರೇಮಿ ಭೈರವೈಕ್ಯ ಪರಮಪೂಜ್ಯ ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ ಸ್ಮರಣಾರ್ಥ ಕಲ್ಪವೃಕ್ಷ ಸೇವೆಯಡಿ ಜಿಲ್ಲೆಯ ರೈತರಿಗೆ 25,000 ತೆಂಗಿನ ಸಸಿಗಳನ್ನು ವಿತರಣೆ ಮಾಡಲಿದ್ದೇವೆ ಮತ್ತು ಜಿಲ್ಲೆಯ 7 ತಾಲೂಕಿನ ಮಾದರಿ ರೈತರಿಗೆ ಮಾಜಿ ಪ್ರಧಾನಿ HD ದೇವೇಗೌಡರ ಉತ್ತಮ ರೈತ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಜೊತೆಗೆ ಮಾಜಿ ಸೈನಿಕರಿಗೆ ಸ್ವತಂತ್ರ ಹೋರಾಟಗಾರ ನಮ್ಮ ತಾತ ದಿವಂಗತ ಕಾಳಭೈರೇಗೌಡರ ವೀರ ಪ್ರಶಸ್ತಿ ಪ್ರದಾನ, MM ಫೌಂಡೇಶನ್ ಉದ್ಯೋಗ ಸೇವೆಯಡಿ ಬೃಹತ್ ಉದ್ಯೋಗ ಮೇಳ, ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಆಸಕ್ತ ವಯೋವೃದ್ಧಿಗರಿಗೆ ಅಂಗವಿಕಲರಿಗೆ ಉಚಿತ ಔಷಧಿ ಪರಿಕರಗಳ ವಿತರಣೆ, ಪೌರ ಕಾರ್ಮಿಕರು, ಆಟೋ ಚಾಲಕರು, ವಾಟರ್ಮ್ಯಾನ್ ಹಾಗೂ ಕಟ್ಟಡ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ, ಜೊತೆಗೆ ಶ್ರೀಮತಿ ತಾಯಮ್ಮ ಮತ್ತು ಶ್ರೀ ರಾಮೇಗೌಡ ಉತ್ತಮ ಸೇವಾ ಪ್ರಶಸ್ತಿ ಪ್ರದಾನ, ಮಹಿಳೆಯ ಸಹೋದರಿಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಅಗತ್ಯವಿರುವವರಿಗೆ ವಸ್ತ್ರ ಹಾಗೂ ಬೆಡ್ಶೀಟ್ ವಿತರಣೆ, ಅಗತ್ಯವಿರುವವರಿಗೆ ಮತ್ತು ಆಸಕ್ತಕರಿಗೆ ವಸ್ತ್ರ ಮತ್ತು ಬೆಡ್ಶೀಟ್ ವಿತರಣೆ ಸಹ ಇದೆ. ಜಿಲ್ಲೆಯ 7 ತಾಲೂಕಿನ ಉತ್ತಮ ಶಿಕ್ಷಕರಿಗೆ ಕುವೆಂಪು ವಿಶ್ವಮಾನವ ಪ್ರಶಸ್ತಿ ಪ್ರದಾನ ಮಾಡಲಿದ್ದೇವೆ. ಹಾಗೂ ಜಿಲ್ಲೆಯಲ್ಲಿ SLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಬಹುಮಾನ ವಿತರಣೆ, MM ಫೌಂಡೇಶನ್ನ ಅನಿಕೇತನ ಪ್ರಶಸ್ತಿ ಪ್ರದಾನ ಹಾಗೂ ದ್ವಿಚಕ್ರ ವಾಹನ ಸವಾರರಿಗೆ MM ಫೌಂಡೇಶನ್ ರಕ್ಷಾ ಕವಚ ಸೇವೆಯಡಿ ವಿಮಾ ಪಾಲಿಸಿ ಮತ್ತು ಹೆಲ್ಮೆಟ್ ವಿತರಣೆ, 1000 ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವಿದೆ.
ಗೋಷ್ಠಿಯಲ್ಲಿ ಕೃಷ್ಣೇಗೌಡ, ಅನಿಲ್, ಮಹೇಶ್, ಜಗದೀಶ್ ಇದ್ದರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳನ್ನು ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಬೇಕೆಂದು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಮನವಿ ಮಾಡಿದರು. ಮದ್ದೂರು ಸಮೀಪದ ಗೆಜ್ಜಲಗೆರೆಯಲ್ಲಿ ಹಮ್ಮಿಕೊಂಡಿದ್ದ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ರೈತರ ಪರವಾಗಿ ಹಾಗೂ ಹಿತಕ್ಕಾಗಿ ನಿರಂತರವಾಗಿ ಶ್ರಮಿಸುತ್ತಿರುವುದು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳು. ಇದನ್ನು ಅರಿತು ಮೈತ್ರಿ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಸಹಕಾರ ಕ್ಷೇತ್ರದ ಒಳಿತಿಗಾಗಿ ಸಹಕಾರ ನೀಡಬೇಕು ಅಂತ ಹೇಳಿದರು. ಮಂಡ್ಯ ಜಿಲ್ಲೆಯಲ್ಲಿ ಜೆಡಿಎಸ್ ಪಕ್ಷ ಬಲಿಷ್ಠವಾಗಿದೆ ಹಾಗೂ ಜಿಲ್ಲೆಗೆ ಜೆಡಿಎಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಹಾಗೂ ರೈತ ಹಾಗೂ ಜನಪರವಾದ ಕೆಲಸಗಳನ್ನು ಮಾಡಿರುವುದು ಅಭ್ಯರ್ಥಿಗಳ ಗೆಲುವಿಗೆ ಸಹಕಾರಿಯಾಗಲಿದೆ ಅಂತ ಅವರು ಹೇಳಿದರು.
ತೆಂಗು ಮತ್ತೆ ಹಾಲು ಎರಡೇ. ನಮ್ಮ ಹೆಣ್ಮಕ್ಳು ಹಸುನ ಸಾಕ್ತಾರೆ, ಇನ್ನು ಕೆಲವರು ಹಾಲು ಕರೀತಾ ಇದ್ದಾರೆ. ಇನ್ನು 7-8 ಹಸು ಇಟ್ಕೊಂಡಿರೋರು 7 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಅಂಥವ್ರು ಒಂದು 2-3 ಜನ.
ಇವಾಗ ಆಧಾರ ಅದೇನೆ ನಮಗೆ ತೆಂಗು ಮತ್ತು ಹಾಲಿನ ಉದ್ಯಮ, ಪಶು ಸಾಗಾಣಿಕೆ ಉದ್ಯಮ. ಅದರಿಂದ ಇವತ್ತು ನಮ್ಮ ರೈತರೆಲ್ಲರೂ ಬದುಕ್ತಾ ಇದ್ದಾರೆ. ಭತ್ತ ಕಬ್ಬಿನಿಂದ ಏನು ಬದುಕ್ತಾ ಇಲ್ಲ, ನಿಮಗೂ ಗೊತ್ತಿದೆ. ಅಲ್ಲಿಗಲ್ಲಿಗಾದ್ರೆ ಹೆಚ್ಚು, ಇನ್ನು ಆಗೋದೆಲ್ಲ ಕೂಲಿ ಕೊಡಬೇಕು, ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೊಡಬೇಕಷ್ಟೇ. ಅವ್ರನ್ನ ಜನರನ್ನ ಕೂಲಿಯವ್ರನ್ನ ಸಾಕೋದಕ್ಕೋಸ್ಕರ ರೈತರು ಬದುಕಿರುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ವಿಶ್ವನಾಥ್ ಅವ್ರನ್ನ ನಾನು ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಕಳೆದ ಬಾರಿ ಇಲ್ಲೇ ನಮ್ಮ ಅಲ್ಲಿಂದ ನಮ್ಮ ಬೆಂಗಳೂರು ಡೈರಿಗೂ ಕೂಡ ಇಲ್ಲಿಂದಲೇ ನಾಮಿನೇಟ್ ಆಗಿದ್ರು. ಅಲ್ಲೂ ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. ಪ್ರಾಮಾಣಿಕರು ನಮಗೆ ಬೇಕಾಗಿರ್ತಕ್ಕಂಥದ್ದು ಇದರಲ್ಲಿ ಪ್ರಾಮಾಣಿಕ ಜನರು ಬೇಕಾಗಿದೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ನಮ್ಮ ಹಳ್ಳಿಗಾಡಿನ ಮಕ್ಕಳು ಯಾರು ಕೂಡ ಮುಂದಿನ ದಿವಸಗಳಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಮ ಯಾವುದೇ ಇದಿರ್ಬೋದು, ಒಂದು ಗ್ರಾಮ ಪಂಚಾಯತಿ ಇರ್ಬೋದು, DCC bank ಇರ್ಬೋದು, ಮನ್ಮುಲ್ ಇರ್ಬೋದು, ಯಾವುದೇ ಒಂದು ಸಂಸ್ಥೆಗೆ ಚುನಾಯಿತರಾಗಿ ಬರಬೇಕು ಅಂತ ಹೇಳಿದ್ರೆ ಎಲ್ಲೋ ಹೊರಗಡೆಯಿಂದ ಹಣ ಮಾಡ್ಕೊಂಡು ಬರಬೇಕು, ಬಂದು ಹಂಚಿಬಿಟ್ಟು ಹೋಗ್ಬೇಕು. ಈ ಪರಿಸ್ಥಿತಿ ಬಂದು ಹೋಗಿದೆ. ಯಾವ ರೈತರ ಮಕ್ಕಳು ಪ್ರಾಮಾಣಿಕರು ಇನ್ನು ಮುಂದಿನ ದಿವಸಗಳಲ್ಲಿ ಹಳ್ಳಿ.
ಮನ್ಮುಲ್ ನಿರ್ದೇಶಕ SP ಸ್ವಾಮಿ ಮಾತನಾಡಿ, ನವೆಂಬರ್ 2ರಂದು ನಡೆಯಲಿರುವ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ನಿರ್ದೇಶಕರ ಚುನಾವಣೆಯಲ್ಲಿ ಮದ್ದೂರು ತಾಲೂಕಿನ ಕೃಷಿ ಪತ್ತಿನ ಸಹಕಾರ ಸಂಘಗಳ ಚುನಾವಣೆಗೆ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ GV Krishna ಹಾಗೂ ಮಂಡ್ಯ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಚುನಾವಣೆಯಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಮಂಡ್ಯ ವಿಭಾಗದ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರಕ್ಕೆ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವಿಶ್ವನಾಥ್ರನ್ನ ಅಧಿಕ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಸುರೇಶ್ ಗೌಡ, SP ಸ್ವಾಮಿ, ಗುರುಚರಣ್, ಮೈತ್ರಿಕೂಟದ ಅಭ್ಯರ್ಥಿಗಳಾದ ಡಾಬಾ ಕಿಟ್ಟಿ ಹಾಗೂ ಇನ್ನಿತರರಿದ್ದರು. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆಯಲ್ಲಿ ತನ್ನನ್ನು ಕೇಳಿ ಮಾಹಿತಿ ನೀಡಬೇಕು ಎಂದು ಹಲ್ಲೆ ನಡೆಸಿ ಕೊಲೆ ಬೆದರಿಕೆ ಹಾಕಿದ್ದರ ವಿರುದ್ಧ ಪೊಲೀಸರು FIR ದಾಖಲಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಸಂತ್ರಸ್ತ ಸೈಯದ್ ಕಲೀಮುಲ್ಲಾ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದೇ 17ರಂದು ಸಮೀಕ್ಷೆಯಲ್ಲಿ ಮಾಹಿತಿ ನೀಡಿದ ಕಾರಣಕ್ಕೆ ನಗರದ 31ನೇ ವಾರ್ಡಿನ ಸಾದತ್ ನಗರದ ಮಸೀದಿ ಬಳಿಯ ಸನಾಖಾನ್ ಸಮುದಾಯ ಭವನದ ಎದುರು ಮುನವರ್ ಪಾಷಾ ಹಾಗೂ ಆತನ ಹಿಂಬಾಲಕರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿದರು. ಅಂದು ಬೆಳಗ್ಗೆ 10 ಗಂಟೆ ವೇಳೆ ಸಮೀಕ್ಷೆಗೆ ಮಾಹಿತಿ ನೀಡುವ ಸಂದರ್ಭದಲ್ಲಿ ಮುನವರ್ ಪಾಷಾ ಹಿಂಬಾಲಕರಾದ ಅಮಿತ್ ಖಾನ್, ಸುಹೇಲ್ ಖಾನ್, ಶಾ ನಿಜಾಮ್ ಎಂಬುವರು ಯಾವುದೇ ಮಾಹಿತಿ ನೀಡದಂತೆ ಧಮಕಿ ಹಾಕಿದರು. ಅವರ ಮಾತನ್ನು ಕೇಳದೆ ಕುಟುಂಬದ ಸಂಪೂರ್ಣ ಮಾಹಿತಿ ನೀಡಿದೆ. ಸುಮಾರು 15 ನಿಮಿಷಗಳ ನಂತರ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದರು. ಈ ಸಂಬಂಧ ಪೂರ್ವ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ತೆರಳಿದ ಮೇಲೆ ಅವನ ಹಿಂಬಾಲಕರು ಮನೆಯ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ. ಇದರಿಂದ ಪತ್ನಿ ಹಾಗೂ 4 ಮಕ್ಕಳು ಭಯಭೀತರಾಗಿದ್ದಾರೆ. ಅಲ್ಲದೆ ಸಾದತ್ ನಗರದಲ್ಲಿ ತಿರುಗಾಡದಂತೆ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿದರು. ಇತ್ತ ದೂರು ಪಡೆದ ಪೊಲೀಸರು ಮುನವರ್ ಪಾಷನ ಮೇಲೆ FIR ದಾಖಲಿಸದೆ ನನ್ನನ್ನೇ ಸಮಾಧಾನ ತಿಳಿಯಲಿ ಕಳಿಸಿದ್ದಾರೆ. ಮನೆಯಲ್ಲಿ ನೆಲೆಸಲು ಜೀವ ಬೆದರಿಕೆ ಇದೆ, ಅದರಿಂದ ಸೂಕ್ತ ರಕ್ಷಣೆ ಒದಗಿಸಲು ಪೊಲೀಸರು ಮುಂದಾಗಬೇಕು ಅಂತ ಮನವಿ ಮಾಡಿದರು.
ಅಂತ ಅವರು ಪೋಲಿ ಹುಡುಗರು, ಮುನವರ ಪೋಲಿ ಹುಡುಗರು ಬಂದು ನನಗೆ ಸಮೀಕ್ಷೆ ಯಾಕೆ ಕೊಡ್ತೀಯ, ನನಗೆ ಗಮನಕ್ಕೆ ಇಲ್ಲದೆ ನೀನು ಯಾಕೆ ಕೊಡ್ತೀಯ, ಮರ್ಡ್ರ್ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನನಗೆ ಫೋನ್ ಮಾಡಬಾರ್ದಾ ಹಂಗೆ ಅಂತ ಬೈದು ಅವು ಶಬ್ದಗಳಿಂದ ನಿಂದಿಸಿ ನನ್ನನ್ನು ಕೊಲೆ ಬೆದರಿಕೆ ಕೊಟ್ಟು ಆಮ್ಯಾಕೆ ಇವರೆಲ್ಲ ಈ ಥರ ಮಾಡವ್ರೆ ಸ್ವಾಮಿ. ನಾನು ಇವನೇ ಮುನವರ್ ಪಾಷಾ, ಇವರು ಬಲಿದಿಂದ ಇವರು ಓಡಿಸ್ಕೊಂಡು ನನಗೆ ಬಂದು 10:12 ಸೆನ್ಸಸ್ ನಡೀತಾ ಇರುವಾಗ ನನ್ನ ಮನೆಯದು ಸೆನ್ಸಸ್ ಮುಗಿದ ನಂತರ ಅವ್ರ ಕಡೆಯವರು ಪೋಲಿ ಹುಡುಗರು ಬಂದು ಹಮೀದ್ ಅನ್ನೋನು, ಶಾ ನಿಜಾಮು, ಸುಹೇಲ್ ಖಾನು, ಈ ಮೂರು ಜನ ಪೋಲಿ ಹುಡುಗರು ಬಂದು ತಡೆ ಮಾಡಿದ್ರು. ಯಾಕೆ ಕೊಡ್ತೀಯಾ, ನನ್ನ ಗಮನಕ್ಕೆ ತರದೆ ನೀನು ಯಾವ ಥರದ್ದು ನೀನು ಕೊಡಬೇಡ, ಕೊಟ್ಟರೆ ನಿನಗೆ ಕೊಲೆ ಮಾಡ್ತೀನಿ, ಇಲ್ಲಿ ಮರ್ಡ್ರ್ ಆಯ್ತದೆ, ಹಾಗೆ ಹೀಗೆ ಅಂತ ಅವು ಶಬ್ದಗಳಿಂದ ನಿಂದಿಸ್ಬಿಟ್ಟು ಏಯ್ ಹೊಡೀರೋ, ಬೆದರಿಕೆ ಕೊಡ್ರೋ ಅಂದ್ಬಿಟ್ಟು ಓಡಿಸ್ಕೊಂಬಂದು ನಾನು ಸಾಮಗ್ರಿ ಹೋಯ್ತಾ ಇದ್ದಾಗ ನನಗೆ ಮನೆ ಸಾಮಗ್ರಿ ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ ಸ್ವಾಮಿ.
ಗೋಷ್ಠಿಯಲ್ಲಿ ಸೈಯದ್ ಸುಸ್ರತ್ ಪತ್ನಿ ಸಯೀದಾ ಮಲ್ಲಿಗಾ ಬಾನು, ಪುತ್ರಿ ಸಯೀದಾ ಮದೀನಾ ಫಲಕ್, ಪುತ್ರರಾದ ಸಯೀದ್ ರಿಹಾನ್ ಸುಜಾವನ್, ಸೈಯದ್ ತುಸಿಬುಲ್ಲಾ, ಸೈಯದ್ ಫುಸೇಲ್ ಸುಜಾವನ್ ಇದ್ದರು. MANDYA ಜಿಲ್ಲೆಯ ನಾಗಮಂಗಲದಲ್ಲಿ ಅದ್ದೂರಿಯಾಗಿ ಕೋಟೆ ವಿದ್ಯಾಗಣಪತಿ ವಿಸರ್ಜನೆಯನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಇದರ ಜೊತೆಗೆ ಶೋಭಾಯಾತ್ರೆ ಕೂಡ ನಡೆಯಿತು. ಸಾವಿರಾರು ಭಕ್ತರು ಈ ಒಂದು ವಿದ್ಯಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕನ್ನಡ ಕಣ್ಮನ ಊರೇ ನಮ್ಮೂರು ನಾಗಮಂಗಲ. ಒಮ್ಮೆ ನೋಡು ಸುದ್ದಿ ನಾಡು, ಎಚ್ಚರನಾಗಿರೋ ಪ್ರತಿ ಊರಿನ
ನಾಗಮಂಗಲ ಪಟ್ಟಣದ ಎಲ್ಲ ಅಂಗಡಿ, ಕೆಲವು ಆಸ್ಪತ್ರೆಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚಿ ಭಕ್ತಿಯಿಂದ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದರು. ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದಾದ್ಯಂತ ಪೊಲೀಸ್ ಭದ್ರತೆಯನ್ನು ಮಾಡಲಾಗಿತ್ತು.
ಮಂಡ್ಯದ ಮಗನಾಗಿ ಬೆಳೆದ ಗೋವಿನ ಬೆಣ್ಣೆಯ ತಿನ್ನೋಣ ನೋಡುವ, ರಾಗಿಯ ಮುದ್ದೆಯ ತೋಳನ್ನು ಮುಟ್ಟುವ.
ಮೆರವಣಿಗೆ ಸಂದರ್ಭದಲ್ಲಿ ವಿವಿಧ ವೈವಿಧ್ಯಮಯ ಜಾನಪದ ಕಲಾ ಪ್ರಕಾರಗಳು ಗಮನ ಸೆಳೆದವು. MANDYA ನಗರದ ಸುಭಾಷ್ ನಗರ ಬಡಾವಣೆಯಲ್ಲಿರುವ ಸೇವಾ ಕಿರಣ ಸಭಾಂಗಣದಲ್ಲಿ ಭಾರತ ಸೇವಾದಳ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ ಸೇಂಟ್ ಜಾನ್ ಆಂಬ್ಯುಲೆನ್ಸ್ ಆಶ್ರಯದಲ್ಲಿ ಅಭಿನಂದನೆ ಹಾಗೂ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ರಾಜ್ಯದ ಒಕ್ಕಲಿಗರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ MS ಆತ್ಮಾನಂದರವರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಈ ಸಂದರ್ಭದಲ್ಲಿ ಭಾರತ ಸೇವಾದಳದ ಜಿಲ್ಲಾಧ್ಯಕ್ಷರಾದ BC Shivananda, GV Nagaraju, Somashekar, SK Shivaprakash Babu, Ambujamma, DN Shripadu, Padmanabha, Dhananjaya ಹಾಗೂ ಇನ್ನಿತರರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಆತ್ಮಾನಂದರವರು, ಈ ಜವಾಬ್ದಾರಿ ನನಗೆ ಇನ್ನಷ್ಟು ಖುಷಿ ಕೊಟ್ಟಿದೆ ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡುವ ಶಕ್ತಿ ತಂದಿದೆ ಅಂತ ಹೇಳಿದರು.
ಸೇವಾ ಹಿ ಪರಮೋಧರ್ಮ ಅಂತ ಹೇಳ್ತಾರೆ. ಹಾಗೆ ಸೇವೆಯೇ ತನ್ನ ಮೂಲ ಉದ್ದೇಶ ಅಂತೇಳಿ ನಾನಾ ರೀತಿಯಲ್ಲಿ ಇವತ್ತು ಸಮಾಜ ಸೇವೆಯನ್ನು ನಮ್ಮ ಅಧ್ಯಕ್ಷರಾದ ಶಿವಾನಂದರವರು, ನಾಗರಾಜರವರು, ಎಲ್ಲ ಮಿತ್ರರು ಕೂಡ ಮಾತಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಶೋಭಾಯಮಾನವಾಗಿರ್ತಕ್ಕಂಥದ್ದು. ಈ ಸುಸಂದರ್ಭದಲ್ಲಿ ನೀವು ನೀಡಿರ್ತಕ್ಕಂಥ ಈ ಒಂದು ವಿಶ್ವಾಸದ ಕಾರ್ಯಕ್ರಮದಲ್ಲಿ ನನ್ನ ಮೇಲೆ ಆಶೀರ್ವದಿಸಿ ಹರಿಸಿರ್ತಕ್ಕಂಥದ್ದು ನನಗೆ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು, ಪ್ರೋತ್ಸಾಹವನ್ನು ಕೊಡ್ತದೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ನಿವೇದನೆ ಮಾಡಿಕೊಂಡು, ಇವತ್ತಿನ ಕಾರ್ಯಕ್ರಮ ಬೊಂಬೆಯ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಹಾಗೂ
ಮದ್ದೂರು ತಾಲೂಕಿನ ಕದಲೂರು ಗ್ರಾಮವನ್ನು ರಾಜ್ಯದಲ್ಲಿಯೇ ಮಾದರಿ ಗ್ರಾಮವನ್ನಾಗಿಸುವ ಗುರಿ ಹೊಂದಿದ್ದೇನೆ ಅಂತ ಶಾಸಕ ಕೆಎಂ ಉದಯ್ ತಿಳಿಸಿದರು. ಮದ್ದೂರು ತಾಲೂಕಿನ ಕದಲೂರು ಗ್ರಾಮದಲ್ಲಿ ಸರ್ಕಾರಿ ಶಾಲೆಗೆ ಅಡುಗೆ ಮನೆ ನಿರ್ಮಾಣಕ್ಕೆ ಭೂಮಿ ಪೂಜೆಯನ್ನು ಹಾಗೂ ಗ್ರಾಮ ಪಂಚಾಯತ್ನ ನೂತನ ಸಭಾಂಗಣನ ಉದ್ಘಾಟಿಸಿದ ಬಳಿಕ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಗೂ ಮೊದಲೇ ನನ್ನ ತವರು ಗ್ರಾಮವಾದ ಕದಲೂರು ಗ್ರಾಮವನ್ನು ರಾಜ್ಯದಲ್ಲೇ ಮಾದರಿ ಗ್ರಾಮವನ್ನು ಮಾಡುವುದು ನನ್ನ ಕನಸು ಅಂತ ಹೇಳಿದ್ದೆ. ಹಾಗೆಯೇ ಗ್ರಾಮದಲ್ಲಿ ಯಾವುದೇ ರಾಜ್ಯ ಹೆದ್ದಾರಿಗೆ ಕಡಿಮೆ ಇಲ್ಲದಂತೆ ಸುಸಜ್ಜಿತ ರಸ್ತೆಗಳು ನಿರ್ಮಾಣವಾಗಿವೆ. ಇಂದು ಸುಂದರವಾಗಿ ನಿರ್ಮಾಣಗೊಂಡಿರುವ ನೂತನ ಗ್ರಾಮ ಪಂಚಾಯತ್ನ ಸಭಾಂಗಣವನ್ನು ಉದ್ಘಾಟಿಸಿದ್ದೇನೆ ಅಂತ ಹೇಳಿದರು. ಗ್ರಾಮದಲ್ಲಿ ರಸ್ತೆ ವಿಸ್ತರೀಕರಣ ಕಾಮಗಾರಿ ನಡೆಯುತ್ತಿದ್ದ ವೇಳೆ ಗ್ರಾಮಸ್ಥರು ಸಹಕಾರ ನೀಡಿದ್ದಾರೆ. ಅದರಿಂದಲೇ ರಾಜ್ಯ ಹೆದ್ದಾರಿಗಳು ಇರುವಂಥ ರಸ್ತೆಗಳು ನನ್ನ ತವರು ಗ್ರಾಮದಲ್ಲಿ ಆಗಿದೆ. ಅದಕ್ಕಾಗಿ ಸೂಕ್ತ ಪರಿಹಾರವನ್ನು ಸಂಬಂಧಪಟ್ಟವರಿಗೆ ಇಷ್ಟರಲ್ಲಿ ನೀಡಲಾಗುವುದು ಅಂತ ಹೇಳಿದರು. ಕದಲೂರು ಗ್ರಾಮವಷ್ಟೇ ಅಲ್ಲದೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಇತರೆ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ ಅಂತ ಅವರು ತಿಳಿಸಿದರು.
ಶಾಲೆಯ ಮಕ್ಕಳಿಗೆ ಅಡುಗೆ ಕೋಣೆ ಮತ್ತು ಊಟದ ಹಾಲು ಕಟ್ಟಡವನ್ನು ಕಟ್ಟಲಿಕ್ಕೆ ಗುದ್ಲಿ ಪೂಜೆಯನ್ನು ನೆರವೇರಿಸಲಾಗಿದೆ. ಅದೇ ರೀತಿ ಇತ್ತೀಚೆಗೆ ಗುದ್ಲಿ ಪೂಜೆಯನ್ನು ಮಾಡಿದಂಥ ಪಂಚಾಯಿತಿ ಸಭಾಂಗಣ ಪೂರ್ಣಗೊಂಡು ಅದನ್ನು ಕೂಡ ಇವತ್ತು ಉದ್ಘಾಟನೆಯನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೆರವೇರಿಸಲಾಗಿದೆ. ನಾನು ಚುನಾವಣೆಗೂ ಪೂರ್ವ ಹೀಗೆ ಊರಿನಲ್ಲೇ ಒಂದು ಸಮಾರಂಭದಲ್ಲಿ ಹೇಳಿದ್ದೆ, ಕದಲೂರು ಗ್ರಾಮ ಇತಿಹಾಸ ಪುಟಕ್ಕೆ ಸೇರುವಂತ ಒಂದು ಸಮಯ ಬರ್ತಾ ಇದೆ. ಈ ಕದಲೂರನ್ನ ಮಾದರಿ ಗ್ರಾಮವನ್ನು ಈ ರಾಜ್ಯದಲ್ಲೇ ಮಾಡಬೇಕು, ಈ ರಾಜ್ಯನೇ ತಿರುಗಿ ನೋಡುವಂಥ ಒಂದು ಗ್ರಾಮ ಆಗಬೇಕು ಅನ್ನುವಂಥ ನನ್ನ ಆಸೆ ಇದೆ ಅನ್ನುವಂಥ ಬಯಕೆಯನ್ನು ನಾನು ಹಿಂದೆ ವ್ಯಕ್ತಪಡಿಸಿದ್ದೆ. ಅದರಂತೆ ನೀವೆಲ್ಲ ನಮ್ಮ ತಾಲೂಕಿನ ಜನ ನನ್ನ ಶಾಸಕನಾಗಿ ಆಯ್ಕೆ ಮಾಡಿದ್ರಿ. ಇವತ್ತು ಬಹಳಷ್ಟು ಬಹುಶಃ ಟೌನ್ ವ್ಯಾಪ್ತಿಗಳಲ್ಲೂ ಕೂಡ ಇಷ್ಟು ದೊಡ್ಡ ದೊಡ್ಡ ರಸ್ತೆಗಳು ಇಲ್ಲ. ಸ್ಟೇಟ್ ಹೈವೇಗಳು ಏನು ರಸ್ತೆಗಳಿದೆ ಆ ಒಂದು ಮಾದರಿಯಲ್ಲಿ ಇವತ್ತು ಕದಲೂರು ಗ್ರಾಮದಲ್ಲಿ ರಸ್ತೆಗಳು ಆಗಿದೆ. ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದೆ. ಕೇವಲ 2 ವರ್ಷದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗ್ತಾ ಇದೆ. ಇನ್ನೊಂದು 2.5 ವರ್ಷ ಅವಧಿಯಲ್ಲಿ ಈ ರಾಜ್ಯದಲ್ಲಿ ಒಂದು ಮೊಟ್ಟ ಮೊದಲ ಮಾದರಿ ಗ್ರಾಮ ಅಂದ್ರೆ ಕದಲೂರು ಗ್ರಾಮ ಆಗ್ತದೆ. ಇದರಲ್ಲಿ ಯಾವುದೇ ಸಂಶಯ ಬೇಡ. ನಾನಿಷ್ಟೇ ಕೇಳ್ಕೊಳ್ಳೋದು.
ವೇದಿಕೆಯಲ್ಲಿ ತಿಮ್ಮೇಗೌಡ, ಶಾಂತಮ್ಮ, ಶಿವಣ್ಣ, ಲೋಕೇಶ್, ರತ್ನಮ್ಮ ಸೇರಿದಂತೆ ಅನೇಕರಿದ್ದರು. ರಾಜ್ಯ ಸರ್ಕಾರವು ಸಂಪೂರ್ಣ ಒಳ ಮೀಸಲಾತಿ ಜಾರಿಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಬೇಕು ಎಂದು ಆದಿಜಾಂಬವ ವಿಚಾರ ವೇದಿಕೆಯ ಅಧ್ಯಕ್ಷರಾದ ನಡಗಲಪುರ ಮಂಜುನಾಥ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರ ಆಯಾ ರಾಜ್ಯ ಸರ್ಕಾರಗಳಿಗೆ ಇದೆ ಎಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿ ವರ್ಷಕ್ಕೂ ಹೆಚ್ಚು ಸಮಯವಾದರೂ ಸಂಪೂರ್ಣ ಒಳ ಮೀಸಲಾತಿ ಜಾರಿಗೊಳಿಸದೆ ಮಾದಿಗ ಜನಾಂಗವನ್ನು ವಂಚನೆ ಮಾಡಲಾಗಿದೆ ಅಂತ ಹೇಳಿದರು. ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡುವ ಸಮುದಾಯಗಳ ವಿರುದ್ಧ ಪೊಲೀಸರು ಮೂಲಕ ದಲಿತರ ಹೋರಾಟವನ್ನು ಹತ್ತಿಕ್ಕುವ ಕೆಲಸ ಮಾಡುತ್ತಿರುವ ರಾಜ್ಯ ಸರ್ಕಾರ ಏಕೆ ಎಡಿಎಎ ಸಮಸ್ಯೆ ನಿವಾರಣೆ ಮಾಡದೆ ವಲಯ ಮತ್ತು ಮಾದಿಗ ಮಧ್ಯೆ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಹೇಳಿದರು. ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮಾತ್ರ ಒಳ ಮೀಸಲಾತಿ ಸೀಮಿತಗೊಳ್ಳದೆ ಬಡ್ತಿ, ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ರಾಜಕೀಯ ಕ್ಷೇತ್ರ, ಎಸ್ಸಿಪಿ, ಟಿಎಸ್ಪಿ ಬಜೆಟ್ನಲ್ಲೂ ಒಳ ಮೀಸಲಾತಿ ಜಾರಿ ಮಾಡಬೇಕು. ಜಾತಿ ಪ್ರಮಾಣ ಪತ್ರದಲ್ಲೂ ಆಗುತ್ತಿರುವ ವಿಳಂಬ ನೀತಿಯನ್ನು ಸರಿಪಡಿಸಲು ಸರ್ಕಾರ ಮುಂದಾಗಬೇಕು ಅಂತ ಅವರು ಒತ್ತಾಯಿಸಿದರು.
ಒಳ ಮೀಸಲಾತಿ ಅಂದರೆ ಏನು? ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಕೊಡುವಂಥದ್ದೇ ಒಳ ಮೀಸಲಾತಿ. ಅಂದರೆ ಮೀಸಲಾತಿನ ನೀವು ಯಾವ್ಯಾವ ಕ್ಷೇತ್ರದಲ್ಲಿ ಕೊಡ್ತೀರೋ ಅಲ್ಲೆಲ್ಲ ಕ್ಷೇತ್ರಗಳಲ್ಲೂ ಕೂಡ ಒಳ ಮೀಸಲಾತಿ ಜಾರಿ ಆಗಬೇಕಲ್ವಾ? ಈಗ ಸುಮ್ಮನೆ ನಿಮ್ಗೆ ಉದಾಹರಣೆ ಕೊಡ್ತೀನಿ. ಅಪ್ಪನ ಆಸ್ತಿನ ನಾವು ಭಾಗ ಮಾಡ್ಕೋತೀವಿ ಅಂದರೆ ಕೆರೆ ಮೇಲ್ಗಡೆ ಜಾಗ ಮಾತ್ರ ಭಾಗ ಮಾಡ್ತೀವಿ, ಆ ಹೊಲದ ಜಾಗ ಭಾಗ ಮಾಡಲ್ಲ, ಮನೆ ಜಾಗ ಭಾಗ ಮಾಡಲ್ಲ ಅಂತಲ್ಲ. ಅಪ್ಪನ ಆಸ್ತಿನ ನಾವು ಭಾಗ ಮಾಡ್ಕೋತಾ ಇದ್ದೀವಿ ಅಂತಂದಾಗ ಅಪ್ಪನ ಆಸ್ತಿ ಏನೇನಿರ್ತದೆ ಸಂಪೂರ್ಣವಾಗಿ ಅಷ್ಟೂ ಕೂಡ ಭಾಗ ಆಗಬೇಕು. ಆದರೆ ಅಪ್ಪ ಮಾತ್ರ ಚೇಂಜ್ ಆಗಲ್ಲ, ಅಪ್ಪ ಒಬ್ಬರೇ ಇರ್ತಾರೆ. ನಾವು ಪರಿಶಿಷ್ಟ ಜಾತಿಯವರೆಲ್ಲವೂ ನಾವು ಒಂದೇ ಇದ್ದೀವಿ. ಆದರೆ ನಮಗೆ ಸಿಗುವಂಥ ಸೌಲಭ್ಯಗಳು ಜನಸಂಖ್ಯೆವಾರು ಮತ್ತು ಸಾಮಾಜಿಕ ಸ್ಥಿತಿಗತಿವಾರು, ಉದ್ಯೋಗ ಮತ್ತು ಶಿಕ್ಷಣ ಮತ್ತು ನಮ್ಮ ಏನು ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಸ್ಥಿತಿಗತಿಗಳೇನಿದೆ ಅದರ ಆಧಾರದ ಮೇಲೆ ಸಂಪೂರ್ಣವಾಗಿ ಒಳ ಮೀಸಲಾತಿ ಜಾರಿಯಾಗಬೇಕಾಗಿತ್ತು. ಆದರೆ ಇದನ್ನು ಕೇವಲ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಮಾತ್ರ ಮೀಸಲಿರಿಸಿರ್ತಕ್ಕಂಥದ್ದು ಮಾದಿಗರಿಗೆ ಮರಣ ಶಾಸನವನ್ನು ಬರೆಯುವಂಥ ಉದ್ದೇಶ ಆಗಿರ್ತದೆ. ಈ ಕಾರಣಕ್ಕೆ ನಾವು ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ಒಳ ಮೀಸಲಾತಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅದು ತಕ್ಷಣದಲ್ಲಿ ಜಾರಿಯಾಗುವಂಥದ್ದಾಗಬೇಕು. ಜೊತೆಗೆ ಬಡ್ತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಒಳ ಮೀಸಲಾತಿ ಜಾರಿ ಇಲ್ಲ ಅಂತ ಹೇಳ್ತಾರೆ, ಅಲ್ಲೂ ಕೂಡ ಜಾರಿ ಆಗಬೇಕು. ರಾಜಕೀಯ ಕ್ಷೇತ್ರದಲ್ಲಿ ಒಳ ಮೀಸಲಾತಿಗೂ ಅದಕ್ಕೂ ಸಂಬಂಧ ಏನಿಲ್ಲ ಅಂತ ಹೇಳ್ತಾರೆ. ಮೀಸಲಾತಿನಲ್ಲಿ ರಾಜಕೀಯವಾಗಿ ಮೀಸಲಾತಿ ಇದೆ ಅನ್ನೋದಾದರೆ ಒಳ ಮೀಸಲಾತಿ ಯಾಕಿಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಗೋಷ್ಠಿಯಲ್ಲಿ ಚೆನ್ನಯ್ಯ, ಕೃಷ್ಣ, ಪ್ರಶಾಂತ್, ಶಾಂತಕುಮಾರ್, ಮಹೇಶ್ ಇದ್ದರು. ಪ್ರತಿ ಮನೆಯು ಸ್ವದೇಶಿ, ಮನೆ ಮನೆಯು ಸ್ವದೇಶಿ ಎಂಬ ಘೋಷಣೆಯೊಂದಿಗೆ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೂರದೃಷ್ಟಿಕೋನದೊಂದಿಗೆ ಸೆಪ್ಟೆಂಬರ್ 25ರಂದು ಉದ್ಘಾಟನೆಯಾಗಿ ನಡೆಯುತ್ತಿರುವ ಅಭಿಯಾನ ಡಿಸೆಂಬರ್ 25ರವರೆಗೂ ನಡೆಯಲಿದೆ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎನ್ಎಸ್ ಇಂದ್ರೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೀಪಾವಳಿ ದಿನದಿಂದ ಈ ಸ್ವದೇಶಿ ಅಭಿಯಾನದ ಬಗ್ಗೆ ಜನಜಾಗೃತಿ ಮೂಡಿಸಿ ಪ್ರತಿಯೊಬ್ಬ ಭಾರತೀಯನಿಗೂ ಆತ್ಮನಿರ್ಭರ ಭಾರತದ ಸಂದೇಶ ತಲುಪಿಸಿ ರಾಷ್ಟ್ರೀಯ ಚಿಂತನೆಗಳಿಗೆ ಶಕ್ತಿ ತುಂಬುವ ಕೆಲಸ ಮಾಡುವುದಾಗಿ ಹೇಳಿದರು. ಇದರ ಅಂಗವಾಗಿ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ಮಂಡಲ ಮಟ್ಟದಲ್ಲಿ ಕಾರ್ಯಾಗಾರಗಳು, ಹರ್ ಘರ್ ಸ್ವದೇಶಿ, ಘರ್ ಘರ್ ಸ್ವದೇಶಿ ಎಂಬ ಘೋಷವಾಕ್ಯ ಹೆಸರಿನಡಿ ಪ್ರತಿಯೊಬ್ಬ ನಾಗರಿಕನನ್ನು ಜಾಗೃತಿಗೊಳಿಸಲಾಗುವುದು. ಇಡೀ ದೇಶದಲ್ಲಿ ವೋಕಲ್ ಫಾರ್ ಲೋಕಲ್ ಎಂಬ ಸಂದೇಶ ಹರಡುವ ಮೂಲಕ ಸ್ಥಳೀಯ ಉತ್ಪನ್ನಗಳಿಗೆ ಬೆಂಬಲ ನೀಡುವುದರ ಮೂಲಕ ರಾಷ್ಟ್ರದ ಆರ್ಥಿಕ ಸ್ಥಿತಿ ಮತ್ತು ಸಾಂಸ್ಕೃತಿಕ ಶಕ್ತಿ ತುಂಬುವ ಕೆಲಸ ಮಾಡಲಾಗುವುದು ಅಂತ ಅವರು ಹೇಳಿದರು.
ಪ್ರತಿ ಮನೆಯೂ ಸ್ವದೇಶಿ, ಮನೆ ಮನೆಯೂ ಸ್ವದೇಶಿ ಅಂತೇಳಿ ಒಂದು ಆತ್ಮನಿರ್ಭರ ಭಾರತದ ಸಂಕಲ್ಪ ಅಭಿಯಾನವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಇಡೀ ದೇಶಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈ ಸಂಕಲ್ಪ ಅಭಿಯಾನದಲ್ಲಿ ನಮ್ಮ ದೇಶದಿಂದ ರಾಷ್ಟ್ರ ಮಟ್ಟದ ಕಾರ್ಯಾಗಾರಗಳಾಗ್ಬೋದು, ರಾಜ್ಯ ಮಟ್ಟದ ಕಾರ್ಯಾಗಾರಗಳಾಗ್ಬೋದು, ಅಥವಾ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಈ ರೀತಿ 4 ವಿಭಾಗಗಳನ್ನ ಮಾಡಿಕೊಂಡು ಪ್ರತಿ ಹಂತದಲ್ಲೂ ಕೂಡ ನಾವು ಪ್ರತಿ ಮನೆ ಮನೆಯೂ ಕೂಡ ಸ್ವದೇಶಿ ಆಗಬೇಕು. ವೋಕಲ್ ಫಾರ್ ಲೋಕಲ್ ಅಂತ ಏನು ಹೇಳಿ ನಮ್ಮ ಕೇಂದ್ರ ಸರ್ಕಾರ ಒಂದು ಘೋಷವಾಕ್ಯದೊಂದಿಗೆ ಸ್ಥಳೀಯ ಮಟ್ಟದಲ್ಲಿರೋಂಥ ಅಲ್ಲಿ ಒಂದು ಏನು ಉತ್ಪನ್ನಗಳು ಉತ್ಪತ್ತಿ ಆಗ್ತವೆ, ಆ ಥರದ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಸಿಗಬೇಕು. ಅಲ್ಲೇ ಸ್ವದೇಶಿ ಏನು ಪದಾರ್ಥಗಳಿರ್ತವೆ ಆ ಪದಾರ್ಥಗಳನ್ನ ನಮ್ಮ ನಾಗರಿಕರು ಉಪಯೋಗಿಸ್ಬೇಕು. ಬೇರೆ ಯಾವುದೇ ದೇಶದ ವಸ್ತುಗಳನ್ನ ಉಪಯೋಗಿಸೋದನ್ನು ಕಡಿಮೆ ಮಾಡಿ ನಮ್ಮ ಭಾರತದಲ್ಲೇ ಉತ್ಪತ್ತಿಯಾಗಂಥ ಮೇಕ್ ಇನ್ ಇಂಡಿಯಾ ಮತ್ತು ಮೇಡ್ ಇನ್ ಇಂಡಿಯಾ ಎರಡೂ ಉತ್ಪನ್ನಗಳನ್ನ ಉಪಯೋಗಿಸಿ ಪ್ರತಿ ಮನೆ ಮನೆಯಲ್ಲೂ ಕೂಡ ನಾವು ಮುಂದಿನ ದಿವಸಗಳಲ್ಲಿ ಸ್ವದೇಶಿ ವಸ್ತುಗಳನ್ನ ಉಪಯೋಗಿಸಿ ಏನು ನಮ್ಮ ಕನಸಿದೆ, ಸ್ವಾವಲಂಬಿ ಭಾರತ ಆಗಬೇಕು, ಸಶಕ್ತ ಭಾರತ ಆಗಬೇಕು, ಒಂದು ಸ್ವಾಭಿಮಾನವ ಇಟ್ಕೊಂಡಿರೋಂಥ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು.
ಗೋಷ್ಠಿಯಲ್ಲಿ ವಿವೇಕ್, ಸಿಟಿ ಮಂಜುನಾಥ್, ನಾಗಾನಂದ್, ಚಂದ್ರು ಇದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.